ನೀವು ಹೆಚ್ಚಿನ ಮಟ್ಟದ ಒತ್ತಡ ಅಥವಾ ಆತಂಕವನ್ನು ಅನುಭವಿಸ್ತಾ ಇದ್ರೆ pranayama, ಉಸಿರಾಟದ ವ್ಯಾಯಾಮಗಳನ್ನ ಅಭ್ಯಾಸ ಮಾಡೋ ಮೂಲಕ ನಿಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಬಹುದು. ಇದು ಮನಸ್ಸನ್ನ ಶಾಂತಗೊಳಿಸಲು ಸಹಾಯ ಮಾಡುತ್ತೆ. ಉಸಿರಾಟದ ವ್ಯಾಯಾಮಗಳನ್ನ ಅನುಸರಿಸೋದ್ರಿಂದ ಆರೋಗ್ಯಕ್ಕೆ ಯಾವೆಲ್ಲ ರೀತಿಯ ಪ್ರಯೋಜನಗಳಿವೆ ನೋಡೋಣ ಬನ್ನಿ. ಉಸಿರಾಟದ ವ್ಯಾಯಾಮದಿಂದಾಗುವ ಪ್ರಯೋಜನಗಳಿವು. ಉಸಿರಾಟದ ವ್ಯಾಯಾಮ ನಿಮಗೆ ಹೆಚ್ಚು ಶಾಂತವಾಗಿರಲು ಸಹಾಯ ಮಾಡುತ್ತೆ. ಈ ವ್ಯಾಯಾಮವನ್ನ ಪ್ರಾರಂಭಿಸುವುದು ಸುಲಭ. ನಿಮಗೆ ಬೇಕಾಗಿರೋದು ನಿಮ್ಮ ಉಸಿರಾಟದ ಬಗ್ಗೆ ಗಮನ ಹರಿಸಬಹುದಾದ ಶಾಂತವಾದ ಸ್ಥಳವಷ್ಟೇ. ಉಸಿರಾಟದ ವ್ಯಾಯಾಮಗಳನ್ನ ಮಾಡಲು ನೀವು ಹೆಚ್ಚಿನ ಸಮಯವನ್ನ ತೆಗೆದುಕೊಳ್ಬೇಕಾಗಿಲ್ಲ. ಇದು ನಿಮ್ಮ ಉಸಿರಾಟಕ್ಕೆ ಗಮನ ಕೊಡಲು ಸಮಯವನ್ನ ನಿಗದಿಪಡಿಸೋದು. ಉಸಿರಾಟದ ವ್ಯಾಯಾಮ ಪ್ರಾರಂಭಿಸಲು ಒಂದಿಷ್ಟು ಕೆಲವು ಸಲಹೆಗಳು ಇಲ್ಲಿವೆ. ದಿನಕ್ಕೆ ಕೇವಲ 5 ನಿಮಿಷಗಳಿಂದಲೇ ಉಸಿರಾಟದ ವ್ಯಾಯಾಮಗಳನ್ನ ಪ್ರಾರಂಭಿಸಿ. ಈ ವ್ಯಾಯಾಮವು ಸುಲಭ ಮತ್ತು ಹೆಚ್ಚು ಆರಾಮದಾಯಕವಾಗುವಂತೆ ನಿಮ್ಮ ಸಮಯವನ್ನ ಹೆಚ್ಚಿಸ್ಕೊಳ್ತಾ ಹೋಗಿ. 5 ನಿಮಿಷಗಳು ಕೂಡ ನಿಮಗೆ ತುಂಬಾ ದೀರ್ಘವಾಗಿದೆ ಅಂತ ನೀವು ಭಾವಿಸಿದ್ರೆ ಕೇವಲ 2 ನಿಮಿಷಗಳಿಂದಲೂ ಕೂಡ ಆರಂಭ ಮಾಡಬಹುದು. ದಿನಕ್ಕೆ ಹಲವಾರು ಬಾರಿ ಉಸಿರಾಟದ ವ್ಯಾಯಾಮ ಅಭ್ಯಾಸ ಮಾಡಿ. ಅದಕ್ಕಾಗಿ ಸಮಯವನ್ನ ನಿಗದಿಪಡಿಸಿ ಅಥವಾ ನಿಮಗೆ ಅಗತ್ಯ ಇರುವಂತೆ ನಿಮಗನಿಸಿದ ಸಮಯದಲ್ಲಿ ಉಸಿರಾಟದ ಅಭ್ಯಾಸಗಳನ್ನ ಮಾಡಿ. ಅಷ್ಟಕ್ಕೂ ಈ ಉಸಿರಾಟದ ವ್ಯಾಯಾಮ ಮಾಡೋದ್ರಿಂದ ನಮ್ಗೇನ್ ಪ್ರಯೋಜನ ಅಂತ ನೀವು ಕೇಳಬಹುದು. ಅಂಥ ಪ್ರಯೋಜನಗಳು ಏನೇನು ಅನ್ನೋದನ್ನ ನೋಡೋಣ. ಅಂದಹಾಗೆ ಉಸಿರಾಟದ ವ್ಯಾಯಾಮಗಳು ಒತ್ತಡವನ್ನ ಕಡಿಮೆ ಮಾಡಲು ಮತ್ತು ನಿಮ್ಮ ದೇಹ ಮತ್ತು ಮನಸ್ಸನ್ನ ವಿಶ್ರಾಂತಿ ಮಾಡಲು ಸಹಾಯ ಮಾಡುತ್ತೆ. ಉಸಿರಾಟದ ವ್ಯಾಯಾಮಗಳು ನಿಮ್ಮ ಏಕಾಗ್ರತೆಯನ್ನ ಸುಧಾರಿಸಿ ನಿಮ್ಮ ಮನಸ್ಸನ್ನ ಮುಕ್ತಗೊಳಿಸುತ್ತೆ. ಇನ್ನು ಉಸಿರಾಟದ ವ್ಯಾಯಾಮಗಳು ನಿದ್ರೆಯ ಮಾದರಿ ಹಾಗೆಯೇ ಗುಣಮಟ್ಟವನ್ನ ಸುಧಾರಿಸಲು ಸಹಕಾರಿ. ನಿಯಂತ್ರಿತ ಉಸಿರಾಟದ ತಂತ್ರಗಳು ದೈಹಿಕ ಚಟುವಟಿಕೆಯ ಸಮಯದಲ್ಲಿ ತ್ರಾಣ, ಕಾರ್ಯಕ್ಷಮತೆಯನ್ನ ಸುಧಾರಿಸಲು ಸಹಾಯ ಮಾಡುತ್ತೆ. ಉಸಿರಾಟದ ವ್ಯಾಯಾಮಗಳು ರಕ್ತದೊತ್ತಡವನ್ನ ಕಡಿಮೆ ಮಾಡಲು ಮತ್ತು ಹೃದ್ರೋಗದ ಅಪಾಯವನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಉಸಿರಾಟವು ಭಾವನೆಗಳನ್ನ ನಿಯಂತ್ರಿಸಲು ಮತ್ತು ಯೋಗಕ್ಷೇಮವನ್ನ ಉತ್ತೇಜಿಸಲು ನೆರವಾಗುತ್ತೆ. ಅಲ್ಲದೆ ಉಸಿರಾಟದ ವ್ಯಾಯಾಮಗಳು ನಿಮ್ಮ ಕರುಳಿನ ಆರೋಗ್ಯದ ಮೇಲೆ ಪರಿಣಾಮ ಬೀರೋದರ ಜೊತೆಗೆ ನಿಮ್ಮ ಜೀರ್ಣಕ್ರಿಯೆ ಮತ್ತು ಪೋಷಕಾಂಶಗಳ ಹೀರಿಕೊಳ್ಳುವಿಕೆಯನ್ನ ಸುಧಾರಿಸುತ್ತೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.